ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇವತ್ತು ನಾವು ಪ್ರಾಣಾಯಾಮ ಬಗ್ಗೆ ಮಾತಾಡೋಣ. ಪ್ರಾಣಾಯಾಮ ಅಂದರೆ ನಿಮಗೆಲ್ಲ ಗೊತ್ತೇ ಇದೆ ಏನು ಅಂತ, ಆದ್ರೂ ನಾವು ಮಾತಾಡೋಣ. ಪ್ರಾಣಾಯಾಮ ಪತಂಜಲಿಯ ಅಷ್ಟಾಂಗ ಯೋಗದಲ್ಲಿ ಇದು ನಾಲ್ಕನೆಯದು. ಪ್ರಾಣಾಯಾಮ ನಾವು ಯಾಕೆ ಮಾಡಬೇಕು, ನಾವು ಉದ್ದೇಶ ಏನು ಅಂದರೆ ಮೂರು ಉದ್ದೇಶಗಳಿದೆ. ನಾವು ನಮ್ಮ ಶ್ವಾಸಕೋಶದ ಫುಲ್ಲಾಗಿ ಯುಟಿಲೈಸ್ ಮಾಡೋದಿಲ್ಲ ನಾವು, ಅಂದರೆ ಅದನ್ನು ಪೂರ್ತಿಯಾಗಿ ನಾವು ಅದನ್ನು ಉಪಯೋಗಿಸೋದಿಲ್ಲ. ಕೆಲವೊಂದು ಜನ ಏನು ಮಾಡ್ತಾರೆ ಅಂದರೆ ಅರ್ಧನಷ್ಟೇ ಮಾಡ್ತಾರೆ. ಸೊ ನಮ್ಮ ಶ್ವಾಸಕೋಶ ಹೇಗಿದೆ ಅಂದರೆ ಒಂದು ಬಲೂನಿನ ಥರ ಇದೆ. ಮೊದಲು ನಾವು ನಮ್ಮ ಶ್ವಾಸಕೋಶ ಹೇಗಿದೆ ಅಂತ ತಿಳ್ಕೊಳ್ಳೋಣ. ಇದು ನೋಡಿ, ಒಂದು ಬಲೂನಿನ ಥರ. ಈ ಬಲೂನ್ ಹೇಗಿದೆ ಅಂದರೆ ಶ್ವಾಸಕೋಶದಲ್ಲಿ ಕೆಳಭಾಗದ್ದು, ಮಧ್ಯದ್ದು ಮತ್ತು ಮೇಲ್ಭಾಗದ್ದು. ಇದಕ್ಕೆ ನಾವು ಅಬ್ಡಾಮಿನಲ್ ಬ್ರೀದಿಂಗ್ ಅಂತ ಹೇಳ್ತೀವಿ. ಇದಕ್ಕೆ ತೊರಾಸಿಕ್ ಅಂದರೆ ಎದೆಯ ಭಾಗದಲ್ಲಿ, ಆಮೇಲೆ ಇದಕ್ಕೆ ಕ್ಲಾವಿಕ್ಯುಲರ್ ಬ್ರೀದಿಂಗ್ ಅಂತ ಹೇಳ್ತೀವಿ. ಈಗ ನಾವು ಒಂದು ಬಲೂನಿನಲ್ಲಿ ನಾವು ಗಾಳಿ ತುಂಬಿದ್ರೆ ಮೊದಲು ಯಾವುದು ದೊಡ್ಡಾಗೋದು? ಮೊದಲು ದೊಡ್ಡಾಗೋದು ಕೆಳಗಿನ ಭಾಗ, ಅಂದರೆ ಹೊಟ್ಟೆಯ ಭಾಗ. ಅದು ಮೊದಲು ಗಾಳಿ ತುಂಬೋದು. ಆಮೇಲೆ ಎದೆಯ ಭಾಗ, ಆಮೇಲೆ ಶೋಲ್ಡರ್ ಹತ್ರ ಆಗುತ್ತೆ, ಅಂದರೆ ಭುಜದ ಹತ್ರ. ಅದು ನಾವು ಬ್ರೀದ್ ಮಾಡಬೇಕಾದ್ರೆ, ಅಂದರೆ ಶ್ವಾಸವನ್ನು ಒಳಗೆ ತಗೊಳ್ಬೇಕಾದ್ರೆ ಹಾಗಾಗುತ್ತೆ. ಆಮೇಲೆ ಶ್ವಾಸ ಬಿಡಬೇಕಾದ್ರೆ ಹೆಂಗಾಗುತ್ತೆ? ಶ್ವಾಸ ಬಿಡಬೇಕಾದ್ರೆ ಮೊದಲು ಶೋಲ್ಡರ್ನ ಭಾಗ, ಇಲ್ಲಿಂದ ಶ್ವಾಸ ಹೊರಗೆ ಹೋಗುತ್ತೆ ಅಲ್ವಾ, ಆಮೇಲೆ ಎದೆಯ ಭಾಗ, ಆಮೇಲೆ ಹೊಟ್ಟೆಯ ಭಾಗ. ಇದೇ ಥರ ನಾವು ಶ್ವಾಸಕೋಶ ಇದೆ, ಇದೇ ಥರ ನಾವು ಬ್ರೀದ್ ಮಾಡಬೇಕು. ಈಗ ಪ್ರಾಣಾಯಾಮ ಅಂದರೆ ಉದ್ದೇಶ ಏನು ಅಂದರೆ ಯಾಕೆ ಮಾಡಬೇಕು ಪ್ರಾಣಾಯಾಮ? ಈಗ ನಾವು ಬ್ರೀದಿಂಗು ಅಂದರೆ ಶ್ವಾಸ ಒಳಗೆ ಹೊರಗೆ ಯಾವಾಗೂ ಹೋಗ್ತಾನೆ ಇರುತ್ತೆ, ಅಂದರೆ ಇನ್ವಾಲಂಟ್ರಿ, ನಮ್ಗೆ ಗೊತ್ತಿಲ್ಲದೆ ಹೋಗ್ತಾ ಇರುತ್ತೆ. ಈಗ ನೀವೇ ನೋಡ್ಕೊಳ್ಳಿ, ಒಂದ್ಸಲ ನೀವು ಟೆನ್ಷನ್ ಆದಾಗ, ಸ್ಟ್ರೆಸ್ ಆದಾಗ ಅಥವಾ ಸಿಟ್ಟು ಬಂದಾಗ ನಿಮ್ಮ ಉಸಿರಾಟವನ್ನು ನೀವು ಒಮ್ಮೆ ಗಮನಿಸಿ, ನೀವು ಹೆಂಗೆ ಉಸಿರಾಟ ಮಾಡ್ತಾ ಇದ್ದೀರಾ ಅಂತ. ಅವಾಗ ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ವ್ಯತ್ಯಾಸ ಇರುತ್ತೆ ಅಂತ. ಆಮೇಲೆ ನೀವು ಖುಷಿಯಾಗಿದ್ದಾಗ, ಹ್ಯಾಪಿಯಾಗಿದ್ದಾಗ ನಿಮ್ಮ ಉಸಿರಾಟ ಹೆಂಗಿರುತ್ತೆ ಅಂತ. ಅಂದರೆ ನಮ್ಮ ಉಸಿರಾಟ ನಾವು ಗೊತ್ತಿಲ್ಲದೇನೆ ನಾವು ಹೆಂಗೆಂಗೋ ಮಾಡ್ತಾ ಇರ್ತೀವಿ. ಈ ಪ್ರಾಣಾಯಾಮದಿಂದ ನಾವು ಆ ಉಸಿರನ್ನು ದೀರ್ಘವಾಗಿ ಉಸಿರಾಟಕ್ಕೆ ತೆಗೆದುಕೊಂಡು ಹೋಗ್ತೀವಿ, ಅಂದರೆ ಅವೇರ್ ಆಗಿ ಮಾಡಬೇಕು ಅಂತ. ಈಗ ನಾವು ಪ್ರಾಣಾಯಾಮ ಮಾಡೋದ್ರಿಂದ ಮೂರು ಉದ್ದೇಶಗಳಿವೆ. ಒಂದು, ನಾವು ನಮ್ಮ ಉಸಿರಾಟವನ್ನು ಸರಿಪಡಿಸಿಕೊಳ್ಳಿಕ್ಕಾಗತ್ತೆ. ಆಮೇಲೆ ನಮ್ಮ ಶ್ವಾಸಕೋಶದ ಪೂರ್ತಿ ಉಪಯೋಗವಾಗುತ್ತೆ, ಅಂದರೆ ಶ್ವಾಸಕೋಶದ ಮೂರು ಭಾಗವನ್ನು ನಾವು ಉಪಯೋಗಿಸಿಕೊಳ್ಳಿಕ್ಕಾಗತ್ತೆ. ಆಮೇಲೆ ಈಗ ನಮ್ಮ ಎಡಭಾಗ ಮತ್ತು ಬಲಭಾಗದ ಮೂಗಿನಲ್ಲಿ ಬ್ಯಾಲೆನ್ಸ್ ಇರೋಲ್ಲ, ಅಂದರೆ ಸರಿ ಒಂದೇ ಥರ ನಾವು ಉಸಿರಾಟ ಮಾಡೋದಿಲ್ಲ, ಒಂದರಲ್ಲಿ ಜಾಸ್ತಿ ಒಂದರಲ್ಲಿ ಕಡಿಮೆ ಹಾಗೆ ಇರುತ್ತೆ. ಈಗ ನಾವು ಪ್ರಾಣಾಯಾಮ ಮಾಡಿದ್ರೆ ಅದು ಎರಡು ಬ್ಯಾಲೆನ್ಸ್ ಮಾಡಲಿಕ್ಕೆ ಆಗುತ್ತೆ. ಆಮೇಲೆ ನಮ್ಮ ಉಸಿರಾಟವನ್ನು ನಾವು ಕಂಟ್ರೋಲ್ ಮಾಡಲಿಕ್ಕೆ ಆಗುತ್ತೆ. ಈಗ ನಾವು ಬ್ರೀದಿಂಗ್ ಕರೆಕ್ಷನ್ ಅಂತ ಮಾಡಬೇಕು, ಅಂದರೆ ಯಾವ ಥರ ಬ್ರೀದ್ ಮಾಡಿ, ಹೆಂಗೆ ಬ್ರೀದ್ ಮಾಡಬೇಕು ಅಂತ ಆ ಥರನೇ ಮಾಡಬೇಕು. ಅದಾದಮೇಲೆ ನೀವು ಯೋಗಿಕ್ ಬ್ರೀದಿಂಗ್ ಮಾಡಬೇಕು. ಅದಾದಮೇಲೆ ನೀವು ಮುಂದಿನ ನಾಡಿಶುದ್ಧಿ ಪ್ರಾಣಾಯಾಮ ಮಾಡಬಹುದು. ಉಸಿರಾಟದಿಂದ ಎಷ್ಟೊಂದು ಶಕ್ತಿಯನ್ನು ಬರುತ್ತೆ. ಈ ಉಸಿರಾಟ ಒಂದು ಬ್ರಿಡ್ಜ್ ಥರ, ಅದು ಈ ಪ್ರಾಣಾಯಾಮ ಮಾಡೋದ್ರಿಂದ ಅದು ಸ್ಲೋ ಆಗುತ್ತೆ.
ಪ್ರಾಣಾಯಾಮದ ಪರ್ಪಸ್ಸೇ ನಮ್ಮ ಬ್ರೀದಿಂಗ್ ರೇಟನ್ನು ಸ್ಲೋ ಮಾಡೋದು. ಶ್ವಾಸಕೋಶದ ಮೂರು ಭಾಗಗಳನ್ನು ಉಪಯೋಗಿಸಿ ನಾವು ಉಸಿರಾಟ ಮಾಡಿದ್ರೆ ನಮಗೆ ಶ್ವಾಸಕೋಶದ ಫುಲ್ ಯುಟಿಲೈಸ್ ಆಗುತ್ತೆ, ಆಕ್ಸಿಜನ್ ಜಾಸ್ತಿನೂ ಸಿಗುತ್ತೆ, ಆಮೇಲೆ ಎನರ್ಜಿನೂ ಬರುತ್ತೆ. ಸೊ ಹಾಗಾಗಿ ಪ್ರಾಣಾಯಾಮ ತುಂಬ ಮುಖ್ಯವಾಗಿದೆ. ಇಷ್ಟೊತ್ತು ತನಕ ಕೂತ್ಕೊಂಡು ಈ ಜ್ಞಾನವನ್ನು ಕೇಳಿಸ್ಕೊಂಡಿದ್ದಕ್ಕೆ ತುಂಬ ಧನ್ಯವಾದ. ನಾವು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರಗಳು.